ಬಾಗಲಗುಂಟೆ ಎಂ.ಇ.ಐ ಬಡಾವಣೆಯಲ್ಲಿ ಅದ್ದೂರಿ ಶ್ರೀರಾಮೋತ್ಸವ ಸಮಾರಂಭ. ಬಾಗಲಗುಂಟೆಯ ಎಂಇಐ ಆಟದ ಮೈದಾನದ ರಸ್ತೆ ಹತ್ತಿರ ಎಂಇಐ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಎಂಇಐ ಬಡಾವಣೆ ಯುವಕರ ಸಂಘದ ವತಿಯಿಂದ ಬಿಜೆಪಿ ಮುಖಂಡ ಲಕ್ಷ್ಮಣ್ ಗೌಡ ನೇತೃತ್ವದಲ್ಲಿ ಶ್ರೀರಾಮೋತ್ಸವ ಸಮಾರಂಭ ಆಚರಿಸಲಾಗಿದೆ. ಶಾಸಕ ಎಸ್ ಮುನಿರಾಜು ಶ್ರೀರಾಮನ ಪೂಜೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಭಾರತದ ಶತಕೋಟಿ ರಾಮನ ಭಕ್ತರು ಕಂಡಿದ್ದ ಕನಸು ಇಂದು ನನಸಾಗಿದೆ. ಬರೋಬ್ಬರಿ 500 ವರ್ಷಗಳ ಹೋರಾಟದ ಫಲವಾಗಿ ಅಯೋಧ್ಯೆಯಲ್ಲಿ ತಲೆ ಎತ್ತಿ ನಿಂತಿರುವ ರಾಮ ಮಂದಿರದ ರಾಮಲಲ್ಲಾ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಗೊಂಡಿದೆ ಎಂದರು. ಇನ್ನು ಬಿಜೆಪಿ ಮುಖಂಡ ಲಕ್ಷ್ಮಣ್ ಗೌಡ್ರು ಮಾತನಾಡಿ, ಇದು ಐತಿಹಾಸಿಕ ಕಾರ್ಯಕ್ರಮವಾಗಿ ದೇಶದಾದ್ಯಂತ ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿದ್ದು, ದೇಶದ ಸಾವಿರಾರು ಗಣ್ಯರ ಸಮ್ಮುಖದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನ ಲೋಕಾರ್ಪಣೆಗೊಳಿಸಿದ್ದಾರೆ. ಮತ್ತೊಮ್ಮೆ ಭಾರತ ದೇಶ ವಿಶ್ವಗುರುವಾಗಿದೆ ಎಂದರು.
ಶ್ರೀರಾಮರ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ದಿನ 22/1/2024ರಂದು ಪ್ರತಿಷ್ಠಾಪನೆ ನಡೀತಾ ಇದೆ. ಅದ್ರ ಪ್ರಯುಕ್ತ ಇಡೀ ನಮ್ಮ ಭಾರತ ದೇಶದಲ್ಲಿ ಶ್ರೀರಾಮನ ಜಪ ಮಾಡಿಕೊಂಡು ಪ್ರತಿಯೊಂದು ಕಡೆನೂ ಎಲ್ಲ ಕಡೆನೂ ಶ್ರೀರಾಮರು ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಕರ್ತಂದು ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ನಮ್ಮ ಬಡಾವಣೆಯಲ್ಲಿ ನಾವು ಕೂಡ ಮೆರವಣಿಗೆಯಲ್ಲಿ ಶ್ರೀರಾಮನ ಫೋಟೋದೊಂದಿಗೆ ಮೆರವಣಿಗೆ ಮಂಗಳವಾದ್ಯದೊಂದಿಗೆ ಬಂದು ಶ್ರೀರಾಮರಿಗೆ ಈಗ ಮಂಗಳಾರತಿ ಪೂಜೆ ಎಲ್ಲ ನೆರವೇರಿಸಿ, ಮತ್ತೆ ನಮ್ಮ ಭಜನಾ ಮಂಡಳಿ ಭಜನೆ ಮೂಲಕ ಎಲ್ಲ ಕಾರ್ಯಕ್ರಮವನ್ನು ರೂಪುಗೊಳಿಸಿ ನಮ್ಮ ಯುವಕರು, ನಮ್ಮ ಬಡಾವಣೆಯ ಹಿರಿಯರು, ಅಕ್ಕಪಕ್ಕದ ಗ್ರಾಮಸ್ಥರು, ನಮ್ಮ ಬಡಾವಣೆಯ ನಾಗರಿಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ರೂಪುಗೊಳಿಸಿದ್ದು. ಕಾರ್ಯಕ್ರಮ ಬಹಳ ಯಶಸ್ವಿಗೊಳಿಸಿದ್ದಾರೆ ಎಲ್ಲರೂ ಸೇರಿ. ಇವತ್ತು ನಮ್ಮ ನಾಗರಿಕರು ನಾವು ಪಾಪ ಬಡಾವಣೆಗೆ ಬಂದು ಮನೆ ಕಟ್ಕೊಂಡಿದ್ರು. ನಾನು ಮೊನ್ನೆ ಶ್ರೀರಾಮರ ಪ್ರಯುಕ್ತ 70 ವರ್ಷ ಕ್ರಾಸ್ ಮಾಡೋರಿಗೆ ಒಂದು ಲೀಸ್ಟ್ ಮಾಡಿ, ಅವ್ರ ಪಾಪ ಹಿರೀಕರಿದ್ದಾರೆ, ಅವ್ರಿಗೆಲ್ಲರನ್ನು ಕರೆದು ನಮ್ಮ ಸಂಘದ ವತಿಯಿಂದ ಒಂದು ಸನ್ಮಾನ ಮಾಡೋಣ, ಅವರು ನಮಗೆಲ್ಲ ಹಿರೀಕರು, ಅವರು ಖುಷಿ ಪಡಿಸೋಣ ಅಂತ ಅದೊಂದು ಆಯೋಜನೆ ಮಾಡಿದ್ದು. ಅದರಿಂದ ಲೀಸ್ಟ್ ಮಾಡಿ ಅಯ್ಯೋ ಇನ್ನು ಕೆಲವರು ಯಾರೋ ಬಿಟ್ಟಿದ್ರೆ ನೆಕ್ಸ್ಟ್ ಇದ್ರಲ್ಲಿ ಸೇರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಎಷ್ಟು ಜನ ಸಿಕ್ಕಿದಾರೆ ಅಷ್ಟು ಕರೆದು ಸನ್ಮಾನ ಮಾಡಿದ್ವಿ. ರಾಮರ ಪ್ರಯುಕ್ತ ರಾಮರು ಅವ್ರಿಗೆ ಇನ್ನೂ ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮ ಹಿರೀಕರಿಗೆ ಏನು 70 ದಾಟಿದ್ದಾರೆ ಆಯುಸ್ಸು ಆರೋಗ್ಯ ಅಂತ ಸಕಲ ಸಂಪತ್ತನ್ನು ಕೊಟ್ಟು ಅವ್ರ ಮಕ್ಕಳು ಅವ್ರ ತಾಯಿ ತಂದೆನ ಚೆನ್ನಾಗಿ ಸಾಕ್ಲಿ ಅಂತ ಹೇಳ್ತಾ ರಾಮರಲ್ಲಿ ಕೇಳ್ಕೊಂಡು ರಾಮನ ಆಶೀರ್ವಾದ ಇಡೀ ಭಾರತ ದೇಶಕ್ಕಿರ್ಲಿ, ರಾಮರಾಷ್ಟ್ರ ಆಗ್ಬೇಕು, ನಮ್ಮ ಕರ್ನಾಟಕ ರಾಮರಾಜ್ಯ ಆಗ್ಬೇಕು ಅಂತ ಎಲ್ಲಾರು ಕನಸಿದೆ. ರಾಮರಾಷ್ಟ್ರ ಆಗಲಿ ಒಂದು ಇವತ್ತಲ್ಲ ನಾಳೆ ಆಗ್ಬೇಕು ಅಂತ ಕನಸು ಕಾಣ್ತಾ ಇದೀವಿ. ಅದು ಒಂದ್ ದಿವಸ ನೆರವೇರ್ತದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇನ್ನು ಸಮಾರಂಭದಲ್ಲಿ ಬಡಾವಣೆಯ 70 ವರ್ಷ ಮೇಲ್ಪಟ್ಟ 100ಕ್ಕೂ ಹೆಚ್ಚು ಹಿರಿಯ ನಾಗರಿಕರಿಗೆ ಅಭಿನಂದಿಸಲಾಗಿದೆ. ಅಲ್ಲಿ ನಡೆದಿದ್ದ ಭಕ್ತಾದಿಗಳಿಗೆ ಪಾನಕ, ಸಿಹಿ ಮತ್ತು ಅನ್ನದಾಸೋಹ ನೀಡಲಾಗಿದೆ. ಸಾವಿರಾರು ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಂಡು ಶ್ರೀರಾಮನ ಆಶೀರ್ವಾದ ಪಡೆದಿದ್ದಾರೆ. Prashanth Kenganahalli, News 81 Kannada, Dasarahalli.